ನಾನು ಒಂದು ಸ್ವಲ್ಪ ಭಜನೆಗೆ ಹೋಗಿ ಬರ್ತೀನಿ ರೀ.
ದಿನ ಏನು ಲೇ ಇದು ಭಜನಿ ಭಜನೆ ಅನ್ಕೊಂಡು ಐದು ಅಗಣ ಸುರು ಹಚ್ಕೊಂಡ್ಬಿಡ್ತಿಲ್ಲ ಅದೊಂದು ಬ್ಯಾಗ್ ಇಟ್ಕೊಂಡು.
ದಿನ ಎಲ್ಲಿ ಹೋಗ್ತೀನಿ ರೀ ಭಜನೆಗೆ? ಹೋಗುದ ವಾರದಾಗ ಎರಡು ಸಲ ಹೋಗ್ತೀನಿ ಅಷ್ಟೇ.
ಅಲ್ಲ, ಭಜನೆಗೆ ಹೋಗುದಂದ್ರ ಅಲ್ಲೇ ಹೋಗಿ ಭಜನೆ ಮಾಡಿದ್ರೇ ದೇವ್ರು ಕೇಳ್ತಾನೆ ಏನು? ನಮ್ಮ ಮನ್ಯಾಗ ಕೂತು ಒಬ್ಬಾಕಿನೇ ಭಜನೆ ಮಾಡಿದ್ರೆ ದೇವ್ರು ಒಲ್ಲೆ ಅಂತ ನಾನು.
ಅಯ್ಯಯ್ಯ, ಹಂಗೆ ಹಂಗೆ ಮನ್ಯಾಗ ಭಜನೆ ಆಗ್ತದ ಯಪ್ಪ. ಅಲ್ಲಿ ಹೋಗಿ ಎಲ್ಲರ ಜೊತೆ ಕೂಡಿ ಮೊದಲು ಒಂದು ಸೆಲ್ಫಿ ತಕ್ಕೊಂಡು ಫೋಟೋ ಸ್ಟೇಟಸ್ಗೆ ಹಾಕ್ತಾರ, ಆಮೇಲೆ ಶುರು ಹಚ್ಕೋತಾರ ಭಜನೆನ. ದಿನ ಫೋಟೋ ತಕ್ಕೊಳಕ್ಕೆ ಹೋಗಂಗಿಲ್ರಿ ಅತ್ತೆ ನಾವು. ಯಾವಾಗಾರ ಫಂಕ್ಷನ್ನು ಅದು ಏನ್ರ ಮಾಡಿದಾಗ ಅಷ್ಟು ತಕ್ಕೊಂಡಿರ್ತೀವಿ ಅಷ್ಟೇ.
ಯಾಕೆ ಅವಾಜ್ ಜೋರಾಗತ್ತದಲ್ಲ, ಅವಾಗ ಎದುರು ಮಾತಾಡ್ತಿ?
ನಾ ಎಲ್ಲಾದ್ರ ಮಾತಾಡೀನ್ರಿ, ತಿಳಿಸಿ ಹೇಳೀನ್ರಿ ಅವ್ರಿಗೆ ಅಷ್ಟೇ. ಒಂದಿನಾರ ಮಗ ಬ್ಯಾಡ ಅಂದಾಗ ಹೋಗಿ ಬರ್ಲಿ ಬಿಡಪ್ಪ, ಸಂತನೆ ಕೆಲಸ ಆಗಿರ್ತದ ಅಂತೇಳಿ ಬಾಯಿಗೆ ಬರ್ಲಿಲ್ಲ ನೋಡಿ. ಹೊಡೆದಾಗ ಹೋಗಿ ಹಚ್ಚಿಡದ್ರಾಗ ಒಂದ್ ನಂಬರ್ ನೋಡು. ಮೊದಲೇ ಅವ್ರು ಬೈತಿರ್ತಾರ, ಮತ್ತಿಷ್ಟು ಅದಕ್ಕೆ ಉಪ್ಪು ಖಾರ ಹಚ್ಚಿ ರಾಗ ಎಳ್ದು ಬಿಡ್ತಾಳ.
ಅಲ್ಲಲ್ಲ, ಇಲ್ಲೇ ದೇವ್ರ ಮನ್ಯಾಗ ಕೂತು ಅಲ್ಲಿ ಏನಂತೀಯಲ್ಲ ಬುಕ್ದೊಂದು ಹಾಡಾನ, ಅದೇನೇ ಇಲ್ಲ ಅಂದ್ರೆ ಆತದಿಲ್ಲ, ಮತ್ತೆ ಯಾಕೆ ಅಲ್ಲಿ ಹೋಗಿ ಅಷ್ಟು ದೂರ ಹೋಗ್ಬೇಕು ಹೈರಾಣಾಗಿ?
ಅಲ್ರಿ, ನಾ ಹೋಗಕ್ಕೆ ನನಗ ಇರೋಣ ಆಗಂಗಿಲ್ಲ, ನಿಮಗೆ ಯಾಕೆ ಅಷ್ಟು ಆತದ? ನಿಮ್ದೆಲ್ಲ ಮುಗಿಸಿರ್ತೀನಿಲ್ರಿ. ಮುಂಜಾನೆ ಎದ್ದಕನೆ ಮುಂಜಾನೆ ನಾಷ್ಟ, ಮಧ್ಯಾಹ್ನ ಕಡಿಗೆ ಎಲ್ಲ, ಸಂಜೆ ಚಾ ಸಹಿತ ಮಾಡಿಕೊಟ್ಟು ಸುಮ್ಮ ರೆಡಿಯಾಗಿ ಒಂದ್ ಐದು ನಿಮಿಷ ಹೋಗಿ ಬರ್ಬೇಕಂದ್ರೆ ಎಷ್ಟು ಅಡ್ಡಿ ತೆಗಿತೀರಿ ನೋಡ್ರಿ.
ಐದು ನಿಮಿಷನೇ ಬರ್ತೀರಾ ನೀವು? ಭಜನೆಗೆ ಹೋದ್ರಿ ಅಂದ್ರೆ ಸೇರಿ ಒಪ್ಪ ಮೂರ್ನಾಲ್ಕು ತಾಸು. ಅಲ್ಲೇನು ಭಜನೆ ಹಾಡ ಎಷ್ಟು ಹಾಡ್ತಿರೋ ಏನೋ ಹರಟಿ ಹೊಡಿದ ಭಾಳ ಆತದ, ಯಾರಿಗೆ ಗೊತ್ತು.
ಹಂಗೇನಿಲ್ರಿ, ಬರೀ ಹರಟೆ ಹೊಡೆಯಂಗಿಲ್ಲ ನಾವು. ಎಲ್ಲ ಹಾಡುಗಳು ಅದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾರ ಅಷ್ಟೇ. ಎಲ್ಲರೂ ಕೂಡಿರ್ತೀವಿ ಅಂದ್ರೆ ಮತ್ತೆ ಮಾತುಕತೆ ಇರುವ ಅಲ್ಲ ಹೆಣ್ಮಕ್ಳನಿಂದ. ವಾರಕ್ಕೊಮ್ಮೆ ಓದ್ತಿರ್ತಿದ್ದೆ, ಈಗ ಯಾಕೆ ದಿನ ಹೊಂಟೀನಿ ಅಂದ್ರೆ ಒಂದ್ ಸ್ವಲ್ಪ ಬೇರೆ ಊರಾಗ ಹಾಡಕ್ಕೆ ಕರ್ದಾರ ನಮ್ಮ ಭಜನಾ ಮಂಡಳಿನ, ಅದಕ್ಕೆ ಪ್ರಾಕ್ಟೀಸ್ ಮಾಡ್ಲಿಕತ್ತೀವಿ, ಅದ್ರ ಸಂಬಂಧ ದಿನ ಹೊಂಟೀನಿ ಈಗ ಒಂದ್ ಸ್ವಲ್ಪ.
ಮತ್ತೆ ಬೇರೆ ಊರಿಗೆ ಹೋಗಕ್ಕೇನೀಗ?
ಅಯ್ಯಯ್ಯ, ಇಲ್ಲಿ ಆಡೋದಲ್ದ ಮತ್ತೆ ಬೇರೆ ಊರಾಗ ನಿಮ್ಮನ್ನ ಕರೆಸಿ ನಿಮ್ಮ ಭಜನಾ ಮಂಡಳಿನ ಆಡಿಸ್ತಾರ ಅಲ್ಲಿ? ಬಾರಿ ಐತ್ ಬಿಡವ, ಎಲ್ಲಿ ಕೇಳಿಲ್ ಬಿಡು ಇದನ್ನ. ನಮ್ಮ ಕಾಲಕ್ಕೆ ಹಿಂಗೆಲ್ಲ ಇದ್ದಿದ್ದಿಲ್ಲ ಬಿಡವ. ನೀವು ಭಜನೆ ಭಜನೆ ಅಂತ ಹೋಗಿದ್ರೆ ಗೊತ್ತಾಗ್ತೈತಿ ಇದೆಲ್ಲ. ಎಲ್ಲಿ ಹೋಗ್ತೀರಿ ನೀವು? ಎಲ್ಲಿ ಹೋಗುದಿಲ್ಲ ಬರುದಿಲ್ಲ, ಹೋಗೋರಿ ಸಹಿತ ಬ್ಯಾಡ ಅಂತ ಕಲ್ಲು ಹಾಕೊಂಡು ಕೂತ್ ಬಿಡೋದು. ಹೌದ್ರಿ ಅತ್ತೆ, ಈಗ ಹಂಗೆ ಮಾಡ್ತಾರೆ. ಎಲ್ಲ ಕಡೆ ಬೇರೆ ಬೇರೆ ಕಡೆಯಿಂದ ಭಜನಾ ಮಂಡಳಿನ ಕರೆಸಿ ಕಾಂಪಿಟೇಷನ್ ಇಡ್ತಾರ್ರಿ. ಅದ್ರಾಗ ಯಾವ ಮಂಡಳಿ ಫಸ್ಟ್ ಬರ್ತದ ನೋಡು, ಅವರಿಗೆ ಪ್ರೈಸ್ ಕೊಟ್ಟು ಕಳಿಸ್ತಾರೆ.
ಬರೀ ಇದೇ ಆಯ್ತು ನಿಮ್ಮದು. ಕಾಂಪಿಟೇಷನ್ ಕರ್ದಾರ ಅಂತ ಅನ್ನೋದು, ಒಂದು ವಾರಗಟ್ಲೆ ಪ್ರಾಕ್ಟೀಸ್ ಮಾಡೋದು, ಅಲ್ಲಿ ಹೋಗಿ ಏನು ಮಾಡ್ತಿರೋ ಏನು. ಒಂದಿನ ನಿಮ್ಮ ಮಂಡಳಿಗೆ ಪ್ರೈಸ್ ಬಂದಿದ್ದು ನೋಡ್ಲಿಲ್ಲ ನಾನು. ಸುಮ್ಮ ಬರೇ ಮಾತು ನೋಡಿ ನಿಮ್ಮ ಮಂಡಳಿ ಒಳಗೆ ಹಾಡೋರೊಬ್ಬರು ಇಲ್ಲ, ಮಾತಾಡೋರು ಭಾಳ ಮಂದಿ ಇದೀರಿ ನೀವು.
ಹಂಗ್ಯಾಕಂತೀರಿ, ನಮ್ಮ ಮಂಡಳಿ ಒಳಗೆ ಆಡೋ ರಗಡ್ ಮಂದಿದ್ದಾರೆ. ಮಮ್ಮಿ ಇವತ್ತು ಭಜನೆಗೆ ಹೊಂಟೆ? ಇವರಿಬ್ಬರಾಗಿದ್ರು ಇವೊಬ್ಬ ಕಡಿಮೆ ಇದ್ದ. ಬಂದ್ಯಪ್ಪ ನೀನು ಬಾ. ಹ್ಞೂನಪ್ಪ, ಒಂದು ಅರ್ಧ ತಾಸು ಹೋಗಿ ಬರ್ತೀನಿ. ನಂದು ಹೋಮ್ವರ್ಕ್ ಮಾಡ್ಸೋದಿತ್ತು.
ಏ ಹೋಮ್ವರ್ಕ್ ಗಿಮರ್ಕ್ ಯಾಕೋ, ನಿಮ್ಮ ನೀವು ಮಾಡ್ಕೋರಿ. ಅವ್ರು ಭಜನೆಗೆ ಹೋಗ್ತಾರ, ಹಂಗೆ ಹಂಗೆ ಪ್ರೈಸ್ ತೊಗೊಂಬರ್ತಾರ ಭಜನೆ ಮಾಡಿ. ಮಕ್ಳು ಸಣ್ಣ ಇರ್ತಾವ, ಅವ್ರಿಗೆ ಹೋಮ್ವರ್ಕ್ ಮಾಡಿಸ್ಬೇಕು. ಗಂಡ ಹೈರಾಣಾಗಿ ದುಡಿದು ಬಂದಿರ್ತಾನ, ಅವ್ನಿಗೆ ಒಂಚೂರು ಏನರ ತಿನ್ಲಿಕ್ಕೆ ಮಾಡಿ ಕೊಡೋದು ಅದು ಮಾಡ್ಬೇಕನ್ನೋದು ಬಿಡ್ತಾರ. ಅದೊಂದು ವೆನಟಿ ಬ್ಯಾಗ್ ಹಿಡ್ಕೊಂಡು ಐದಾದ್ಗನೆ ಭಜನಿಗೆ ಹೋಗ್ತೀನಿ ರೀ ಭಜನಿಗೆ ಹೋಗ್ತೀನಿ ರೀ ತಯಾರಾಗೇ ಬಿಡ್ತಾಳ.
ನಿಮಗೆ ಮಾಡ್ಕೊಡಂಗಿಲ್ರಿ ನಾ ಏನು? ನಿಮ್ದೆಲ್ಲ ಮುಗಿಸೇ ಹೋಗಿರ್ತೀನೋ ಯಪ್ಪ. ಈಗ ಹೋಗಾರ ಹೋಗ್ಲೇ ಬೇಡ ಹೇಳ್ಬಿಡ್ರಿ ಅಷ್ಟೇ.
ಹೋಗ್ ಮತ್ತ, ತಯಾರಾಗಿ ನಿಂತಿದ್ದಿ, ನನ್ನ ಮಾತೆಲ್ಲಿ ನೀ ಕೇಳ್ತಿದಿ.
ಚಿಂತೆ, ನೀನು ಮಧ್ಯಾಹ್ನನೇ ಕರೆದ್ನಿಲ್ಲ ಬಾರಪ್ಪ ಹೋಮ್ವರ್ಕ್ ಮಾಡಿಸ್ತೀನಿ ಅಂತೇಳಿ. ಅವಾಗ ಬರ್ಲಾರ್ದ ಹಾರಾಡಕ್ ಹೋತಾನ ಬರೀ ಆಟ ಆಟ ಅಂತೇಳಿ. ಈಗ ಬಂದ್ ಎಲ್ಲಾರ ಒಂದ್ ಸ್ವಲ್ಪ ಹೊಂಟ್ನಂದ್ರೆ ಜೀವ ತಿನ್ನಕ್ ನಿಂದಿರ್ತದ ನಂದು, ಎಲ್ಲರ ಕೈಲಿ ಎಣ್ಣೆ ಸಿಡಾಕ. ಅಯ್ಯ, ಯಾವ ಹುಡುಗ ಯಾಕೆ ಬೈತ್ರಿಯಾ ನೀನು? ಹೋಗ್ ಬಾ ನೀನು, ನಿನಗೆ ಯಾರು ಏನಂದಾರ? ನಾವೇನ್ರ ಅಂದಿವೆ ಆಡಿವೆ ನಿನಗ? ತಯಾರಾಗಿದಿ, ಹೋಗ್ ಬಾ ಹೋಗು. ಸಾರಿ ಮಮ್ಮಿ, ಆಯ್ತು ಸಂಜೆಗೆ ಬಂದಿನ ಮಾಡ್ಸಕಂತಿ, ಈಗ ಹೋಗ್ ಬಾ ನೀನು. ಹೆಂಗ ಹೋಗಿ ಬರ್ಲಿ ರೀ?
ಹ್ಞೂ ಹೋಬಾ ಹೋಬಾ, ಸ್ವಲ್ಪ ಜಲ್ದಿ ಬಾ, ಹರಟೆ ಹೊಡ್ಕೊತ ಕೂಡ್ಬೇಡ ಅಲ್ಲೇ.
ಆಯ್ತು ಹೇಳ್ರಿ, ನಾ ಏನ್ ದಿನ ಹರಟಿ ಹುಡ್ಕೋತ ಕುಡಂಗಿಲ್ರಿ. ಭಜನೆ ಮುಗಿದ ತಕ್ಷಣ ಮಂಗಳಾರತಿ ಮಾಡ್ತಿರ್ತಾರ, ತಗೊಂಡ್ ಪುರ್ಸತಿಗಿಲ್ಲ ಮನೆಗೆ ಓಡಿ ಬರ್ತೀನಿ ಅಂದ್ರು ನೀವು ಹಿಂಗಂತೀರಿ. ಆಯ್ತು ಹೋಗಿ ಬರ್ತೀನಿ ರೀ.
ಚಿಂಟಪ್ಪ ಯಾಕ ಹೊರಗೆ ಹೋಗೋದು ಭಾಳ ಆಗ್ಯದ ನೋಡ ನಿಂದು, ಒಂದು ಸ್ವಲ್ಪ ಕಡಿಮೆ ಮಾಡ್ಕೊ. ಮಧ್ಯಾಹ್ನ ಮಮ್ಮಿ ಓದಿಸ್ತೀನಿ ಅಂದಾಗ ಓದ್ಬಿಡ್ಬೇಕಿಲ್ಲ ಅವಾಗನೇ.
ಇಲ್ಲ ಪಾಪ, ಹೋಗಂಗಿಲ್ಲ, ಭಾಳ ಏನಿಲ್ಲ, ಸ್ವಲ್ಪ ಅದ ಬಂದಿನ ಮಾಡ್ತೀನಿ. ಈಗ ಒಂದ್ ಸ್ವಲ್ಪ ನಾ ಬರ್ಕೋತ ಕೂಡ್ತೀನಿ, ಮಮ್ಮಿ ಬಂದಿನ ಒಂದ್ ಸ್ವಲ್ಪ ಮಾಡಿಸ್ತಾಳ. ಅಂದ್ರೂ ನೀ ಏನಾರ ಹೇಳು ಭಾಸ್ಕರ, ನೀನ್ ఏంటి ಭಾಳ ಮೀರಾಳಪ್ಪ ಈಗ. ಒಂದೊಂದು ಮಾತು ಕೇಳಂಗಿಲ್ಲ, ಏನೂ ಇಲ್ಲ. ಇನ್ನೊಂದ್ ಸ್ವಲ್ಪ ಏನ್ರ ಅಂದ್ನಂದ್ರ ಗುರ್ರ ಅಂತ ನೋಡಿ ಹಿಂಗ್ ನನಗಂದ್ರನೇ.
ಹಂಗೇನಿಲ್ಲ ಅಳವ, ಎಲ್ಲರೂ ಹೋಗಿರ್ತಾರ, ಓದ್ತಿರ್ತಾಳಲ್ಲ, ನಾವು ಬ್ಯಾಡ ಅಂದಾಗನೇ ಸಿಟ್ಟು ಬಂದು ಒಂದು ಸ್ವಲ್ಪ ಅಂತಾಳ. ಸುಮ್ಮ ಒಂದು ಐದು ನಿಮಿಷ ಅಂದ್ ಗಪ್ಪ ಆತ ತಗೋ.
ಹ್ಮ್ ನೀ ಯಾಕೆ ಬಿಟ್ಟು ಕೊಟ್ಟಿದ್ದೆ ಆಯ್ತು ಹೆಂಡ್ತಿನ? ನೀವು ನೀವು ಒಂದೇ, ನಾನೇ ಸುಮ್ಮ ಒದರಿ ಕೆಟ್ಟಾಗಕ್ಕೆ ಅಷ್ಟೇ. ಯಾಕ ಕೀರ್ತಿ ಅವ್ರು ಇನ್ನೂ ಬರ್ಲಿಲ್ಲಲ್ಲ? ಅವ್ರು ನೋಡ ಎಷ್ಟೊತ್ತಾಯ್ತು, ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು, ಯಾಕ ಬಂದೇ ಇಲ್ಲನ? ಯಾಕ್ರಿ ಕೀರ್ತಿ ಅವ್ರು ಎಷ್ಟು ತಡ ಮಾಡಿದ್ರಲ್ಲ? ಹೌದ್ರಿ, ತಡ ಆಯ್ತು, ಮನೆಯಿಂದೆಲ್ಲ ಕೆಲಸ ಅದು ಮುಗಿಸಿ ಬರ್ಬೇಕಲ್ಲ. ನೀನೇ ಚಂದ ಅಡಕಿ ಹಿಂಗ್ ಲೇಟ್ ಮಾಡಿದ್ರೆ ಹೆಂಗ ಕೀರ್ತಿ? ಬಾ ಕೂಡ್ ಬಾ, ಒಂದ್ ಹಾಡ ಆಡ್ಬಾ, ನಮ್ದೆಲ್ಲ ಮುಗ್ತದ. ಈ ದಿನ ಮೂರ್ ಎಪಿಸೋಡ್ ಹಾಕಿದ್ರು ಒಂದ್ ಹಾಡ ಆಡವಲ್ರು, ಬರೇ ಮಾತಾಯ್ತು ಇವ್ರು ಭಜನಾ ಮಂಡಳಿ ಅಂತ ಅನ್ಕೊಂಡಿರ್ತಾರೆ ಇವ ಮಂದಿ. ಒಂದ್ ಚಂದ ಅಂತ ಹಾಡ ಆಡ್ಬಾ. ಅಯ್ಯ ನೀವು ಚಂದ ಆಡ್ತೀರಿ, ಆಡ್ರಿ ಮಮ್ಮಿ, ನೀವು ಆಡ್ರಿ. ನಾವೆಲ್ಲ ಆಡಿ ಮುಗಿಸಿವ್ರಿ ಕೀರ್ತಿಯವ್ರ, ನಿಮ್ ಸಂಬಂಧ ಕಾಯ್ಲಿಕತ್ತಿದ್ವಿ, ನೀವೊಂದ್ ಹಾಡ್ರಿ. ಹೌದ್ರಾ, ಸರಿ ಹಂಗಂದ್ರೆ ಹಾಡ್ತೀನಿ ಹೇಳ್ರಿ. ತೊಡೆಯೊಳಿಟ್ಟು ಮುದ್ದು ಕೊಟ್ಟು ಹಾಲು ಸಕ್ಕರೆ ಸಹಿತವಾಗಿ ಪುಟ್ಟ ಬಟ್ಟಲಲ್ಲಿ ನಿನಗೆ ಹೊಟ್ಟೆ ತುಂಬ ಹಾಲು ಕೊಡುವೆ ಬಾರೋ ವೆಂಕಟೇಶ, ಮನೆಗೆ ಬಾರೋ ಶ್ರೀನಿವಾಸ. ಮೀಸಲಾದ ಮೊಸರು ಕಡೆಯುತ್ತಾ ಕಡೆದ ಬೆಣ್ಣೆ ಕರೆದು ನಿನ್ನ ಕೈಯಲ್ಲಿಡುವೆನು. ಮೀಸಲಾದ ಮೊಸರು ಕಡೆಯುತ್ತಾ ಕಡೆದ ಬೆಣ್ಣೆ ಕರೆದು ನಿನ್ನ ಕೈಯಲ್ಲಿಡುವೆನು. ಶಾಲು ಪಟ್ಟಿ ಜರಿಯನುಟ್ಟು ತುಳಸಿ ಮಾಲೆ ಕೊರಳ ಧರಿಸಿ ಸಂತೈಸಿ ನಿನ್ನ ನಾನು ಸೊಂಟ ತುಂಬ ಎತ್ತಿಕೊಳ್ಳುವೆ ಬಾರೋ ವೆಂಕಟೇಶ, ಮನೆಗೆ ಬಾರೋ ಶ್ರೀನಿವಾಸ.
ಸಣ್ಣ ನಾಮ ಫಣಿಯಲೊಳೆಯುತ್ತ ಶಂಖ ಚಕ್ರಗದ ಪದ್ಮ ಕಿರೀಟ ತೋರುತ್ತ, ಸಣ್ಣ ನಾಮ ಫಣಿಯಲೊಳೆಯುತ್ತ ಶಂಖ ಚಕ್ರಗದ ಪದ್ಮ ಕಿರೀಟ ತೋರುತ್ತ, ವಾಮಭಾಗದಲ್ಲಿ ಲಕ್ಷ್ಮೀ ದೇವಿಯೊಡನೆ ಸರಸವಾಡುತ್ತಾ, ಅಮ್ಮ ಬಹಳ ಹಸಿವು ಎಂದರೆ ಕೈಯ ತುಂಬ ಬೆಣ್ಣೆ ಕೊಡುವೆ, ಬಾರೋ ವೆಂಕಟೇಶ ಮನೆಗೆ ಬಾರೋ ಶ್ರೀನಿವಾಸ. ಬಾನಲಿಲ್ಲದ ಬಂಜೆ ಎಂಬುವರು ಎನ್ನ ಜನ ಬಾಲರನ್ನ ಪಡೆದ ಜಾಣರೋ, ಬಾಲನಿಲ್ಲದ ಬಂಜೆ ಎಂಬುವರು ಎನ್ನ ಜನ ಬಾಲರನ್ನ ಪಡೆದ ಜಾಣರೋ. ಹಸುಳೆ ಇಲ್ಲದೆ ನಾನು ಬಹಳ ವ್ಯಸನದಿಂದ ಬಳಲುತ್ತಿರುವೆನು, ಶಶಿಯು ನೀನು ತೋರಬಹುದೇ ಶೇಷಗಿರಿಯ ಶ್ರೀನಿವಾಸ, ಬಾರೋ ವೆಂಕಟೇಶ ಮನೆಗೆ ಬಾರೋ ಶ್ರೀನಿವಾಸ, ಬಾರೋ ವೆಂಕಟೇಶ ಮನೆಗೆ ಬಾರೋ ಶ್ರೀನಿವಾಸ. ಹ್ಮ್ ಚಂದ ಆಯ್ತು ನೋಡ್ರಿ. ಕಾಂಪಿಟೇಷನ್ನಾಗನು ಹಿಂಗೆ ಆಡಿದ್ವಿ ಅಂದ್ರೆ ಒಂದ್ ಸ್ವಲ್ಪ ಚಲೋ ಬರ್ತದ್ರಿ. ಒಬ್ರು ಹಾಡೋ ಮುಂದೆ ಇನ್ನೊಬ್ರು ಸುಮ್ ಕುಡಂಗಿಲ್ರಿ. ನಾವು ಈಗ ಹೆಂಗ್ ಸುಮ್ ಕೂತೀವಿ ನೋಡು, ಹಿಂಗಂದ್ರ ಚಂದ ಬರ್ತದ. ಒಬ್ಬೊಬ್ರು ದಾಟಿನೇ ಬರ್ತಾರಂಗಿಲ್ಲ, ಸುಮ್ ಸುಮ್ನೆ ಕುಯ್ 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 ಅಂತಿರ್ತಾರ. ಹಂಗಾದಾಗ ಅಸಹ್ಯ ಆಗ್ಬಿಡ್ತಾವ್ರಿ ಹಾಡಗಳೆಲ್ಲ. ನಾನು ಹಂಗೆ ಅಂತೀನ್ರಿ, ದಾಟಿ ಬಂದ್ರ ಅಷ್ಟೇ ಆಡ್ಬೇಕು, ಇಲ್ಲಾಂದ್ರೆ ಸುಮ್ ಕೂತ್ ಬಿಡ್ಬೇಕು. ಅವ್ರೇನಂತಾರ ಅದ್ರ ಜೊತೆ ಸೈಲೆಂಟ್ ಆಗಿರ ಅನ್ಬೇಕು. ಇಲ್ಲಾಂದ್ರೆ ಬರ್ತಾರಂಗಿಲ್ಲ ಬಿಡಂಗಿಲ್ಲ, ಅವ್ರಕ್ಕಿಂತ ಮುಂದ್ ಮುಂದನೆ ಆಡಕ್ ಹೋತಿರ್ತಾರ. ಅದು ಒಂದು ಮಾತಾಡ್ದಂಗ ಮಾಡ್ತಾರ ನೋಡ್ ಹಾಡ ಆಡೋದಂದ್ರ. ಹೆಂಗ್ ಮಾಡ್ತೀರಿ ನೋಡುವ, ಏನಾರ ಮಾಡಿ ಈ ಸಲ ಒಂದರ ಪ್ರೈಸ್ ತಗೊಂಬರಮಂತ. ಕ್ವಿಜ್ನಾಗ ಆಲಿಲ್ಲ ಅಂದ್ರೆ ಕಡೆಗೆ ಹಾಡ್ದಾಗರ ಒಂದು ತಗೊಂಬರಮಂತ. ಒಂದ್ ಸ್ವಲ್ಪ ಎಲ್ಲರೂ ಚಂದಾಗಿ ಪ್ರಾಕ್ಟೀಸ್ ಮಾಡ್ರಿ ಆಯ್ತು.